ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇಲ್ಲಿ ಪಲಾವ್ ಮಾಡಾಕತ್ತೀನಿ ನೋಡ್ರಿ ನಾನು. ಪಲಾವ್ ಸೂಪರ್ ಅಂದ್ರೆ ಸೂಪರ್ ರೀ. ಎಲ್ಲ ತರಕಾರಿ ಎಲ್ಲ ಹಾಕಿ, ಕೆಂಪು ಗಡ್ಡಿನ ಹಾಕಿ ನೋಡ್ರಿ. ಇಲ್ಲಿ ಸೌತೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಒಂದು ಸೌತೆಕಾಯಿ ಇತ್ತು, ಇದಕ್ಕೆ ಉಪ್ಪು ಹಾಕಿನಿ ಅಷ್ಟ. ಸೌತೆಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಇಷ್ಟ ಹಾಕಿ ನೋಡ್ರಿ. ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕಿದ್ದೀನಿ. ಇಲ್ಲಿ ಮೊಸರು ಬಜ್ಜಿ ಮಾಡ್ಬೇಕ್ರಿ. ಸ್ವಲ್ಪ ಮೊಸರು ಐತಿ, ಇಷ್ಟು ಐತ್ರಿ. ಇದಕ್ಕೆಲ್ಲ ಹೆಚ್ಚಿಟ್ಕೊಂಡಿನಿ. ರೊಟ್ಟೆ ಸೂಪರ್ ಅಂದ್ರೆ ಸೂಪರ್. ನೀರು ಕಾಯ್ಕಿಟ್ಟಿನಿ ನೋಡ್ರಿ ನಾನು ಕುಡಿಯೋಕೆ. ಇಲ್ಲ ನೋಡ್ರಿ, ಪಲಾವ್ ಕುದಿಲಿದು ಸ್ವಲ್ಪ ಅಷ್ಟತ್ರ ನಾವು ಮೊಸರು ಬಜ್ಜಿ ಮಾಡಿಬಿಡೋಣ. ಶೇಂಗಾ ಕಾಳನ್ನ ಹಾಕೀನಿ ರೀ, ಸ್ವಲ್ಪ ಉಪ್ಪು. ಕಲ್ಸಕ್ಕೆ ಏನಾಗಲ್ರಿ ನನ್ನ ಕೈಯಾಗ ಕ್ಯಾಮ್ರಾ. ಮೊಸರು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ರೀ. ಈಗ ಇದನ್ನು ಚೆನ್ನಾಗಿ ಕಲಸೋಣ. ಉಪ್ಪು ಕಮ್ಮಿ ಆಗುತ್ತೆ ಅನ್ಸುತ್ತೆ ರೀ ಫ್ರೆಂಡ್ಸ್, ಒಂದು ಸ್ವಲ್ಪ ಹಾಕ್ತೀನಿ. ಪಲಾವ್ ಮಾಡಿದ್ರೆ ನಮ್ಮ ಮನ್ಯಾಗ ಇದನ್ನು ಮಾಡಲೇಬೇಕು ರೀ. ಇಲ್ಕ ಅಂದ್ರೆ ನಮ್ಮ ಸೌಮ್ಯ ಮಮ್ಮಿ ಮೊಸರು ಬಜ್ಜಿ ಮಾಡಕ್ಕೆ ಬರಲ್ಲ ನನ್ನ ಮಮ್ಮಿ, ಪಲಾವ್ನ್ಯಾಗ ಸೂಪರ್ ಆಗತ್ತೆ ಮಮ್ಮಿ ಅಂತಾಳ್ರಿ. ಅವರು ಹಾಸ್ಟೆಲ್ಯಾಗ ಊಟ ಮಾಡ್ಯಾರ್ರಿ ಇಂಥದ್ದೆಲ್ಲ. ನನಗೂ ಗೊತ್ತಿದ್ದಿಲ್ಲ ರೀ, ಸೌಮ್ಯನ ಹೇಳಿದ್ದು ಈ ಥರ ಮಾಡ್ಬೇಕು ಮಮ್ಮಿ ಅಂತ. ರೊಟ್ಟಿ ಅದಾವ ರೀ ನಿನ್ನೆ ಮಾಡಿದ್ವು. ಇಲ್ಲಿ ನಾನು ನೀರು ಕುದಿಯಕತ್ತೇವ್ರಿ, ಇದ್ರದ್ದು ಆತಿ ಕೆಲಸ.
ಇದ್ರ ಮ್ಯಾಗ ಈ ಪ್ಲೇಟ್ ಮುಚ್ಚಿಬಿಡ್ತೀನಿ, ಮುಚ್ಚಿಲ್ಲಿ ಇಡ್ತೀನಿ. ನೀರು ಕುದಿಯಾಕತ್ತೇವೆ ನೋಡ್ರಿ. ನೀರು ಕುಡ್ದಿಲ್ರಿ ನಾನು, ಸ್ವಲ್ಪ ನೀರು ತಕ್ಕೊಂತನ, ತಕ್ಕೊಂಡು ಒಳ್ಳೆ. ಈಗ ನೋಡ್ರಿ, ಒಂದು ತಂಬಿಗೆ ನೀರು ಸೋಸ್ಕೊಂಡಿನಿ, ಒಳ್ಳೆ ಕುದಿಯಾಕತ್ತೇವು. ಇದಕ್ಕೆ ಸ್ವಲ್ಪ ಹಾಕಿ ಫುಲ್ ಹಾಕ್ಬಿಡ್ತೀನಿ ರೀ. ಕುದಿಲಿ. ಇವು ತಣ್ಣಗಾಗಿಂದ ಕುಡಿತೀನಿ ರೀ ನಾನು. ಫ್ರೆಂಡ್ಸ, ನಾನು ನಮ್ಮ ಯಜಮಾನ್ರು ಬಂದಿಂದ ಒಳ್ಳೆ ನಿಮ್ಗೆ ಸಿಗ್ತೀನಿ ರೀ. ಹೊರಗೆ ಹೋಗೊಂಬರ್ರಿ ಫ್ರೆಂಡ್ಸ್. ಬಟ್ಟೆ ಎಲ್ಲ ತೊಳೆದು ಹಾಕೀನಿ ರೀ. ರಂಗೋಲಿ ಥರ ಹಾಕ್ಯಾರ ಅವತ್ತು ಮಂಗಳವಾರ ಅಲ್ಲ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು, ರಣ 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 ಅಂತೈತೆ ನೋಡ್ರಿ ಬಿಸಿಲು. ಮೊದ್ಲು ತಗಡ್ರಿ. ನೋಡ್ರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ. ಪಲಾವು, ಮೊಸರು ಬಜ್ಜಿ ಎಲ್ಲ ಅಷ್ಟು ಬಡಿಸಿಟ್ಟಿನಿ ನೋಡ್ರಿ ಇಲ್ಲಿ. ರೇ ಬಾ, ಊಟಕ್ಕೆ ಬಂದೆ. ಪಲಾವ್.
ಏನು ಮಾಡಿ ರೊಟ್ಟಿ?
ಹ್ಞೂ, ರೊಟ್ಟಿ, ಸೌತೆಕಾಯಿ ಪಲ್ಯ. ಊಟ ಮಾಡಕ್ಕೆ ಕರ್ದ್ಬಿಡಲ್ಲ.
ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ಖಡಕ್ ರೊಟ್ಟಿ, ಸೌತಿಕಾಯಿ ಪಲ್ಯ, ಮೊಸರು, ಕಡ್ಲೆ ಪುಡಿ.
ಒಂದು ಚಟ್ನಿ.
ಒಂದು ಚಟ್ನಿ.
ಊಟ ಮಾಡೋಕ್ಕೆಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ. ಹ್ಞೂ, ತಗೋ, ನೀವು ಊಟ ಮಾಡಿ.
ನೋಡ್ರಿ, ಟೈಮು 7 ಗಂಟೆ ಆಗೈತಿ. ನಮ್ಮ ಯಜಮಾನ್ರು ಬಂದಾರ, ಚಹಾ ಕುಡಿಯಾಕತ್ತಾರ.
ಚಾ ಕುಡಿಯಂ ಬರ್ರಿ ಎಲ್ಲರೂ.
ರೀಲ್ಸ್ ಇದ್ದವು ರೀ, ರೀಲ್ಸ್ ಮಾಡೀವಿ. ಸೂಪರ್ ಅಂದ್ರೆ ಸೂಪರ್ ಅದಾವ್ರಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನು ಎಲ್ಲ ಇನ್ನು ಬಟ್ಟೆ ಚೇಂಜ್ ಮಾಡಿಲ್ಲ, ಮಾಡ್ಬೇಕೀಗ.
ಈಗ ಮುಗೀತ್ರಿ ಅದು.
ಹ್ಞೂ.
ಚಾ ಕುಡಿಯಂ ಬರ್ರಿ ಎಲ್ಲರೂ.
ಚಹಾ ಕುಡಿಯೋಕೆ ಎಲ್ಲರೂ ಬರ್ರಿ.
ನೀವು ಚಾ ಕುಡಿಯು.
ಹ್ಞೂ. ಸೊಮ್ಮೆ ಆಕಾಶ ಇಟ್ಕೊಂಡಾಳ್ರಿ ನೋಡ್ರಿ.
ಏತಕ್ಕೆ?
ಓವರ್ ಪ್ಯಾಂಟ್ ಏನು?
ಹ್ಞೂ. ಹೊರಗೆ ಒಂದು ಎರಡು ಹುಡ್ರು ಕುಂತಾವ್ರಿ, ಅವ್ರು ರೀಲ್ಸ್ ಬಂದಾವಲ್ಲ, ಅವ್ನು ನೋಡಕತ್ತಾವು. ಆ ಎಂತೈತೆ ನೋಡ್ರಿ ನನ್ನ ಮಗ. ಒಳಗೆ ಹೋಗಂಬರ್ರಿ. ನೋಡ್ರಿ, ಅಡಿಗೆ ಅಂತ ಐತಿ, ಪಲಾವ್ ಅದ ಐತಿ. ಅಡುಗೆ ಏನು ಮಾಡೋದಿಲ್ಲ ಈಗ, ಚಹಾ ಮಾಡ್ಯಾರ. ನನಗಿನ್ನ ಸೋಸಿಲ್ಲ. ನಾ ಡ್ರೆಸ್ ಚೇಂಜ್ ಮಾಡ್ಬೇಕಿನ್ನ.
ಏನು?
ಸೌಂಡ್ ಕಮ್ಮಿ ಮೇಡಮ್. ಹ್ಞೂ, ಚಲ್ ಮಾಡಿರಿ.
ಚಲೋ ಮಾಡಿದ್ದೆ.
ಹ್ಞೂ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಫ್ರೆಂಡ್ಸ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹಂಗ ಇಲ್ಲೊಬ್ರು ಸೆಟ್ಕೊಂಡ್ ಕುಂತಾರ್ರಿ. ಈಕಿ ಆಕಿ ಇಬ್ರು ಜಗಳ ಆಡ್ಯಾರ್ರಿ.
ಜಗಳ ಆಗೋದು ಇರೋದವು.
ಹ್ಞೂ.
ದಿವಸ.
ಅಲ್ಲ, ನಾನು ಉಗುರು ಪ್ಯಾಂಟ್ ಹಚ್ಚ ಬಿಟ್ಟಕ್ಕೆ.
ಹ್ಞೂ.
ನೀನೇ ಹೆಣ್ಮಗಳು ಅಂದೆ ಊರು ಪೇಂಟ್ ಹಚ್ಚ ಹಚ್ಕೋಬಾರ್ದು ಹೆಣ್ಮಕ್ಳು.
ಕೈ ಹಚ್ಕೊಂತ.
ಓಕೆ ಫ್ರೆಂಡ್ಸ, ಇವತ್ತಿನ ದಿನ ಈ ಥರ ಇತ್ತು ನೋಡ್ರಿ.